Welcome ಎಲ್ಲ ನನ್ನ ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ. ಸ್ನೇಹಿತರೆ, ಎಂದಿನಂತೆ ಇವತ್ತು ಕೂಡ ಒಂದು ಯಂತ್ರ ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ. ಇದೇ ರೀತಿ ನಿಮ್ಮ ಯಾವುದಾದರೂ ಕೃಷಿ ಯಂತ್ರೋಪಕರಣಗಳನ್ನು, ವಾಹನಗಳನ್ನು ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ನ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿದರೆ ಯಾವುದೇ ರೀತಿ ಫೀಸ್ ಇಲ್ಲ, ಕಮಿಷನ್ ಇಲ್ಲ, ನೇರವಾಗಿ ಮಾರಾಟ ಮಾಡಿಸಿಕೊಡುತ್ತೇವೆ ಸ್ನೇಹಿತರೆ. ನಿಮ್ಮ ಒಂದು ವಾಹನದ ಸಂಪೂರ್ಣ ಮಾಹಿತಿ, ವಿಡಿಯೋ, photo ಹಾಗೆ ಮಾಲೀಕರ ನಂಬರು ಹಾಗೆ ಇನ್ನುಳಿದ ವಾಹನದ ಸಂಪೂರ್ಣ ಮಾಹಿತಿಯನ್ನು ನಮ್ಮ ಒಂದು ಕೆಳಕಾಣುವನ್ನು ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿದರೆ ನಿಮ್ಮ ಒಂದು ವಾಹನ ಬೇಗ ಮಾರಾಟವಾಗುತ್ತೆ ಸ್ನೇಹಿತರೆ. ಇವತ್ತು ಒಂದು ರಾಶಿ ಯಂತ್ರ, ಒಂದು ಹಾಲರ್ ಮಾರಾಟಕ್ಕಿದೆ ಸ್ನೇಹಿತರೆ. ಈ ಹಾಲರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಾಡೆಲ್ ಸ್ನೇಹಿತರೆ. ಕೇವಲ ನಾಲ್ಕು ತಿಂಗಳ ಒಂದು ಹಾಲರ್ ಇದಾಗಿ ಸ್ನೇಹಿತರೆ. ಮಾಲೀಕರು ಯಾವುದೇ ರೀತಿ ಒಂದು ಮಾಹಿತಿಯನ್ನು ಕೊಟ್ಟಿಲ್ಲ ಸ್ನೇಹಿತರೆ. ಸಂಪೂರ್ಣ ಮಾಹಿತಿ ಕೊಡಬೇಕಾಗುತ್ತೆ. ಎಷ್ಟು ಫ್ಯಾನ್ ಇದೆ, ಒಂದು ಎಷ್ಟು ಎಚ್ ಪಿ ಒಂದು ಟ್ರ್ಯಾಕ್ಟರ್ಗೆ ಇದು ರನ್ ಆಗುತ್ತೆ ಅಂತ ಯಾವುದೇ ರೀತಿ ಮಾಹಿತಿ ಕೊಟ್ಟಿಲ್ಲ. ಕೆಳಗಡೆ ಮಾಲೀಕರ ನಂಬರ್ ಕೊಟ್ಟಿರ್ತೀನಿ, ನೇರವಾಗಿ ಕರೆ ಮಾಡಿ ಮಾತಾಡಿ ಸ್ನೇಹಿತರೆ. ಇದರ ಒಂದು ಲೊಕೇಶನ್ ನೋಡೋದಾದರೆ, ಸ್ಥಳ ನೋಡೋದಾದರೆ ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಒಂದು ಸವದತ್ತಿ ತಾಲೂಕಿನಲ್ಲಿ ಮಾರಾಟಕ್ಕಿದೆ. ಬೆಲೆ ನೋಡೋದಾದರೆ ಎರಡು ಲಕ್ಷ ಅಂತ ಹೇಳುತ್ತಿದ್ದಾರೆ. ಇದನ್ನು ಫೈನಲ್ ಅಲ್ಲ, ಇನ್ನೂ ಕಡಿಮೆ ಆಗುತ್ತಿದೆ. ಇದೇ ರೀತಿ ಒಂದು ನಮ್ಮ ಕೃಷಿ ಮಷಿನ್ ವಾಟ್ಸಪ್ ಚಾನಲ್ ವಾಟ್ಸಪ್ ಮಾಡಿದರೆ ಮುಂದೆ ಬರೋ ವಿಡಿಯೋಗಳು ಫ್ರೀಯಾಗಿ ನೋಡ್ಬೋದು ಅಂತ ಹೇಳ್ತಾ thank you ಸ್ನೇಹಿತರೆ.